ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ chikki unde ಅಥವಾ ಚಿಗಣಿ ಉಂಡೆ ಅಥವಾ ಚಿಗ್ಲಿ ಉಂಡೆ ಅಂತ ಕರೀತಾರೆ. ಇದನ್ನು ಸಾಮಾನ್ಯವಾಗಿ ಹಿರಿಯರ ಪೂಜೆ ಟೈಮಲ್ಲಿ ಮಾಡ್ತಾರೆ ಹಾಸನ ಕಡೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಒಲೆ ಮೇಲೆ ಒಂದು 1/4 kg ಆಗುವಷ್ಟು ಎಳ್ಳಿರುತ್ತಲ್ವ, ಕಪ್ಪು ಎಳ್ಳು, ಅದನ್ನು ಹುರ್ಕೋಬೇಕಾಗತ್ತೆ ನೀಟಾಗಿ. ಎಳ್ಳಿನ ಘಮ ಏನಿದೆ ಅದು ಚೆನ್ನಾಗಿ ಬರಬೇಕು, ಫ್ಲೇವರು ಅದರದ್ದು ಸ್ಮೆಲ್, ಹಾಗೆ ಅದು ನೀಟಾಗಿ ಉಬ್ಬಿ ಬರಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಬೇಗನೆ ಹುರ್ಕೊಳ್ಳುತ್ತೆ ಎಳ್ಳು. ಹಾಗಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಹುರ್ಕೊಂಡಾದ ನಂತರ ಇದನ್ನು ಮಿಕ್ಸಿಯಲ್ಲೂ ಕೂಡ ಹಾಕೋಬೋದು. ಅದ್ರ ಬದಲು ಈ ರೀತಿಯಾಗಿ ಒನಕೆಯಲ್ಲಿ ಈ ರೀತಿಯಾಗಿ ಜಜ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮಿಕ್ಸಿಯೆಲ್ಲ ಹಾಕಿದ್ರೆ ಅದ್ರ ಫ್ಲೇವರೆಲ್ಲ ಹೋಗಿಬಿಡತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಜಜ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಳಕಲ್ಲು ಅಥವಾ ಒನಕೆ ಇಲ್ಲ ಅಂತ ಅಂದರೆ ಮಿಕ್ಸಿಯಲ್ಲಿ ಕೂಡ ಹಾಕ್ಕೋಬೋದು. ಇದು ಸ್ವಲ್ಪ ಹೊತ್ತು ಈ ರೀತಿಯಾಗಿ ನೋಡಿ ಜಜ್ಕೊಂಡ ನಂತರ ಇದು ಸ್ವಲ್ಪ ಈ ರೀತಿಯಾಗಿ ಓಪನ್ ಆಗಿರುತ್ತೆ ಎಳ್ಳು. ಈ ರೀತಿಯಾಗಿ ಆದ ನಂತರ ಇದಕ್ಕೆ ಬೆಲ್ಲ ಹಾಗೆ ಏಲಕ್ಕಿ ಅಥವಾ ಒಣಶುಂಠಿ ಎಲ್ಲನೂ ಹಾಕ್ಕೋಬೇಕಾಗತ್ತೆ. ಆವಾಗ ಇನ್ನೂ ಫ್ಲೇವರ್ಸ್ ಜಾಸ್ತಿ ಕೊಡುತ್ತೆ. ಸಿಹಿಗೋಸ್ಕರ ಬೆಲ್ಲ ಹಾಕೋತಾ ಇರೋದು ನೋಡಿ. ಈ ರೀತಿಯಾಗಿ ರುಚಿಗೆ ತಕ್ಕಷ್ಟು ಬೆಲ್ಲ ಸೇರಿಸ್ಕೋಬೇಕಾಗತ್ತೆ. ಸಿಹಿ ಜಾಸ್ತಿ ಇಷ್ಟಪಡೋರಾದರೆ ಸ್ವಲ್ಪ ಜಾಸ್ತಿ ಸಿಹಿ, ಸಿಹಿ ಕಮ್ಮಿ ಇಷ್ಟಪಡೋರಾದರೆ ನಾರ್ಮಲ್ಲಾಗಿ ಹಾಕೋಬೇಕಾಗತ್ತೆ. ಮೊದಲಿಗೆ ಒಂದು ಸಾರಿ ಈ ರೀತಿಯಾಗಿ ಜಜ್ಕೊಂಡು ಅದಕ್ಕೇ ಸೇರಿಸ್ಕೋಬೇಕಾಗತ್ತೆ. ಇದಾದ ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಗೆ ಒಣಶುಂಠಿ ಸೇರಿಸ್ಕೋತಾರೆ. ಈ ರೀತಿಯಾಗಿ ಜಜ್ಕೊಂಡು ಈಗ ಏಲಕ್ಕಿ ಹಾಗೂ ಒಣಶುಂಠಿ ಎರಡನ್ನೂ ಕೂಡ ನುಣ್ಣಗೆ ಜಜ್ಕೋಬೇಕಾಗತ್ತೆ. ಏಲಕ್ಕಿಯನ್ನು ಸಿಪ್ಪೆ ಬಿಡಿಸ್ಬಿಟ್ಟು ಬರೀ ಒಳಗಡೆ ಇರುವಂತಹ ಬೀಜ ಮಾತ್ರ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ ಒಣಶುಂಠಿ ಪ್ಯಾಕೆಟ್ ಇದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಒಣಶುಂಠಿ ತಗೋತಾ ಇರೋದು, ಪೂರ್ತಿ ಹಾಕ್ಕೋತಾ ಇಲ್ಲ ಅದರಲ್ಲಿ. ಹಾಗೆ ಇದನ್ನು ಒಣಶುಂಠಿಯನ್ನು ತಗೊಂಡು ಇದನ್ನು ಕೂಡ ಜಜ್ಕೊಂಡು ಹಾಕ್ಕೋಬೇಕಾಗತ್ತೆ. ಇದನ್ನು ಹಾಕಿದ್ರೆ ನಾರ್ಮಲ್ ಎಳ್ಳು ಅಥವಾ ಬೆಲ್ಲದ ಫ್ಲೇವರ್ಗಿಂತ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ನಾರ್ಮಲಾಗಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಹೆಲ್ತಿಗೆ ತುಂಬ ಒಳ್ಳೆಯದು. ಯಾರ್ಯಾರಿಗೆ ಪೀರಿಯಡ್ಸ್ ಸಮಸ್ಯೆ ಇದೆ ಅವರು ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು ಇದನ್ನು. PCOS ಅಥವಾ PCOD ಆ ಥರ ಇರೋರು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರು ಎಳ್ಳನ್ನು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಆಗ ಹಾರ್ಮೋನ್ಸು ಒಂದು ಲೆವೆಲ್ಲಿಗೆ ಬರುತ್ತೆ. ಹಾಗಾಗಿನೇ ನಮ್ಮ ಹಿರಿಯರು ಈ ರೀತಿಯಾಗಿರುವಂಥದ್ದನ್ನೆಲ್ಲ ಕಂಡುಹಿಡ್ದಿರೋದು. ಸೊ ಇದನ್ನು ಒಮ್ಮೆ ನೀಟಾಗಿ ಜಜ್ಕೋಬೇಕಾಗತ್ತೆ. ಎಲ್ಲವೂ ಹೊಂದ್ಕೊಳ್ಳೋ ಹಾಗೆ ಈ ರೀತಿಯಾಗಿ ಒಮ್ಮೆ ಕಲಿಸ್ಕೋಬೇಕಾಗತ್ತೆ. ಇದನ್ನು ಒಂದು 2 ನಿಮಿಷಗಳ ಕಾಲ ಈ ರೀತಿಯಾಗಿ ಕಲಿಸ್ಕೊಂಡ ನಂತರ ಒಂದು ಸಾರಿ ಇದನ್ನು ಸೈಡಲ್ಲಿ ಇಟ್ಕೋಬೇಕಾಗತ್ತೆ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮ್ಮಿಸ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಉಂಡೆ ಕಟ್ಟಲಿಕ್ಕೆ ಬರುವಂತಹ ಹದಕ್ಕೆ ಬರೋ ಹಾಗೆ ಇದನ್ನು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಒಂಚೂರು ಬಿಡದೆ ಎಲ್ಲವನ್ನು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇದಾದ ನಂತರ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೋಬೇಕಾಗತ್ತೆ. ನೀಟಾಗಿ ಕಲಿಸ್ಕೊಳ್ಳಿಲ್ಲ ಅಂದರೆ ಬೆಲ್ಲ ಎಲ್ಲ ಕಡೆಯಲ್ಲೂ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ಪುಟ್ ಪುಟ್ಟದಾಗಿ ಉಂಡೆ ಮಾಡ್ಕೋಬೇಕಾಗತ್ತೆ.
ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಈ ರೀತಿಯಾಗಿ ಉಂಡೆ ಮಾಡಿ ತೆಗೆದಿಟ್ಕೋಬೇಕಾಗತ್ತೆ. ನಮ್ಮ ಕಡೆ ಎಲ್ಲ ಈ ಸೈಜಲ್ಲೇ ಮಾಡೋದು. ಇದೆಲ್ಲವನ್ನು ಮಾಡಿ ಇಟ್ಕೊಂಡ್ರ ನಂತರ ಇದಕ್ಕೆ ಮೈದಾ ಹಿಟ್ಟಿನ ಕೋಟಿಂಗ್ ಕೊಡಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಹೀಗೆ ಇಟ್ಟರೆ ಬಹಳ ದಿನ ಸ್ಟೋರ್ ಮಾಡಿಕೊಂಡು ಇಡೋದಕ್ಕಾಗಲ್ಲ. ಹಾಗಾಗಿ ಇದನ್ನು ಕರ್ಕೋಬೇಕಾಗತ್ತೆ ಸ್ವಲ್ಪ ಮೈದಾ ಹಿಟ್ಟಲ್ಲಿ ಹಾಕಿ. ಹಾಗೆ ರುಚಿನೂ ಚೆನ್ನಾಗಿ ಬರುತ್ತೆ ಆ ಟೈಮಲ್ಲಿ ಮೈದಾ ಹಿಟ್ಟು ಹಾಕಿದ್ರೆ. ಅದಕ್ಕೋಸ್ಕರ ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಕೋತಾ ಇರೋದು. ಎಣ್ಣೆ ಕಾದ ನಂತರ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ಉಂಡೆಗಳನ್ನು ಅದರಲ್ಲಿ ಎದ್ಬಿಟ್ಟು ಒಂದೊಂದಾಗಿ ಬಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾರ್ಮಲಾಗಿ ಚಿಗ್ಣಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿಯಾಗಿ ಟ್ರೈ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಜಾಸ್ತಿ ಸೇರಿಸೋದು ಅಗತ್ಯ ಇಲ್ಲ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಮ್ಮೆ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕರಿಲಿಕ್ಕೆ ಕಡಲೆ ಹಿಟ್ಟಿನ ಹದಕ್ಕೆ ಬರೋ ಹಾಗೆ ಇದನ್ನು ನೀಟಾಗಿ ಗಂಟಿಲ್ಲದೆ ಕಲಿಸ್ಕೋಬೇಕಾಗತ್ತೆ. ಮೈದಾ ಹಿಟ್ಟು ಕಲಿಸ್ಕೊಳ್ಳೋದು ಸ್ವಲ್ಪ ನಿಧಾನ, ಸೊ ಹಾಗಾಗಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ನಾವು ನಾರ್ಮಲ್ ಕಡಲೆ ಹಿಟ್ಟು ಕಲಿಸ್ಕೊಳ್ಳುವಾಗ ನೀರಲ್ಲಿ ಕಡಲೆ ಹಿಟ್ಟು ಬೇಗ ಮಿಕ್ಸ್ ಆಗಿಬಿಡುತ್ತೆ, ಆದರೆ ಮೈದಾ ಹಿಟ್ಟು ಮಿಕ್ಸ್ ಆಗೋದು ಅಷ್ಟು ಸುಲಭವಾಗಿ ಆಗೋದಿಲ್ಲ. ನೋಡಿ, ಈ ರೀತಿ ಹದಕ್ಕೆ ಬಂದ ನಂತರ ಇದನ್ನು ಒಂದು ಕಡೆ ಸೈಡಿಗೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಒಂದೊಂದೇ ಉಂಡೆಗಳನ್ನು ಎದ್ದಿ ಈ ರೀತಿಯಾಗಿ ಕರ್ಕೋಬೇಕಾಗತ್ತೆ. ಆಲೂಗಡ್ಡೆ ಬೋಂಡ ಮಾಡ್ತೀವಲ್ವ, ಆವಾಗ ಎಲ್ಲ ಮಿಶ್ರಣನ ಈ ರೀತಿಯಾಗಿ ಉಂಡೆ ಮಾಡಿ ಇಟ್ಕೊಂಡು ಯಾವ ರೀತಿಯಾಗಿ ಕಡಲೆ ಹಿಟ್ಟಲ್ಲಿ ಕರಿತೀವಿ ಅದೇ ರೀತಿಯಾಗಿ ಈ ಉಂಡೆಗಳನ್ನು ಈ ರೀತಿಯಾಗಿ ಮೈದಾ ಹಿಟ್ಟನ್ನು ಎದ್ಬಿಟ್ಟು ಕರಿಬೇಕಾಗುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಆಯಿತು, ಇದನ್ನು ತೆಗೆದಿಟ್ಕೋಬೇಕಾಗತ್ತೆ. ಜಾಸ್ತಿ ಹೊತ್ತು ಕರಿಯೋ ಅಗತ್ಯ ಇಲ್ಲ. ಯಾಕೆ ಅಂತ ಅಂದರೆ ಒಳಗಡೆ ಇರೋದು ಕೂಡ ಆಲ್ರೆಡಿ ನಾವು ಬಿಸಿ ಮಾಡಿ ಜಜ್ಕೊಂಡಿರ್ತೀವಲ್ಲ, ಹಾಗಾಗಿ ಹುರ್ಕೊಂಡಿರ್ತೀವಲ್ವ ಎಳ್ಳನ್ನು, ಹಾಗಾಗಿ ಇದನ್ನು ಈ ರೀತಿಯಾಗಿ ಒಂದು 2 ನಿಮಿಷಗಳ ಕಾಲ ಕರ್ಕೊಂಡ್ರೆ ಆಯಿತು. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಅಷ್ಟೇ, ಬೇಗ ಫ್ರೈ ಆಗೋಗ್ಬಿಡುತ್ತೆ. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೋಬೋದಾಗಿರುವಂಥ chikki unde. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.